ಆಯ್ತು, ನೀವು ಒಂದ್ ಕೆಲಸ ಮಾಡ್ರಿ, ಎಂ ಪಿ ಅವ್ರನ್ನೂ ಕರೀರಿ. ಆ ಘಾಟ್ ಬೋರ್ಡು ಮತ್ತು ದುಬುಲ್ಗುಂಡಿ ಕೆಲಸಗಳು ಇನಾಗ್ರೇಷನ್ ಮಾಡಬೇಕು ಅಂತ ಸನ್ಮಾನ್ಯ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರು ಒಂದು ಡೇಟ್ ಕೊಟ್ಟಿದ್ರು. ಆ ಡೇಟಿಗೆ ನಮ್ಮ ವಿಧಾನ ಪರಿಷತ್ ತಯಾರಾದರು. ನಮ್ಮ ಹತ್ರ ಲೆಟರ್ಸ್ ಇದೆ, ಸುಮ್ಮನೆ ಮಾತಾಡಂಗಿಲ್ಲ. ಅವ್ರು ಹೇಳಿದಂಗ ಎಪ್ಪತ್ತೆಂಟರಿಂದ ಇಲ್ಲಿವರೆಗೆ ಎಂಟು ಬಾರಿ ಹುಮ್ನಾಬಾದ್ ಕ್ಷೇತ್ರ ನಾವು ಗೆದ್ದಿದೀವಿ. ಅಂದ್ರೆ ಲೆಕ್ಕ ಹಾಕಿ ಎಂಟು ಸಲ ಗೆಲ್ಲಬೇಕಾಯ್ತು ಅಂದ್ರೆ ಯಾವ ಶಕ್ತಿ ಇರಬೇಕು, ಯಾವ ಶಕ್ತಿ ಇರಬೇಕು? ಇವ್ರು ಚುಳ್ಳಿ ಪಿಳ್ಳಿ ಒಂದ್ಸಲ ಹದಿನೈದು ನೂರಲ್ಲಿ ಗೆದ್ದ, ನಾ ಗೆದ್ದ ನಾ ಗೆದ್ದ ನಾ ಗೆದ್ದ. ಇದು ಆಕಸ್ಮಿಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇವತ್ತು ಆ ಇದರಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಅವ್ರಂಗ ನೀನೇ ಮಾಡಬೇಕು ಡಿಕ್ಟೇಟರ್ಶಿಪ್. ಇವತ್ತು ಎಲ್ಲೆಲ್ಲಿ ಕೆಲಸಗಳಿವೆ ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಎಕ್ಸಾಂಪಲ್, ವೀರಭದ್ರೇಶ್ವರ ಗುಡಿ, ಅಲ್ಲಿ ದೇವಾಲಯದಲ್ಲಿ ಕೆಲವು ಗುಡಿದು ಕೆಲಸ ನಡೀತಾ ಇದೆ. ಅಲ್ಲಿ ಒಬ್ಬರು ಕಾಂಟ್ರಾಕ್ಟರ್ ಇದ್ದಾರೆ, ಸಿಟ್ಟಿಂಗ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾಂಟ್ರಾಕ್ಟರ್ ಬಿಡಿಸಿ ಇವ್ರ ತಮ್ಮ ಇನ್ನೊಬ್ಬನಿಗೆ ಕಾಂಟ್ರಾಕ್ಟರ್ ಒಯ್ದು ಪ್ಲಾಸ್ಟಿಕ್ ಕೆಲಸ ಮಾಡಕ್ ಹಚ್ತಾನ. ಇದು ನ್ಯಾಯನ? ಇದು ನ್ಯಾಯನ? ಅರೆ ನಿಮ್ಗೆ ಬನ್ರಿ, ನೀವು ಮಾಡ್ರಿ, ಈಗ ನಿಮ್ದು ಏನ್ ಕೆಲಸಗಳು ಅವ, ಏನ್ ತಂದಿದ್ರಿ ಮಾಡ್ರಿ, ನಿಮ್ಗೆ ಯಾರು ಬ್ಯಾಡ ಅಂತ ಹೇಳ್ತಾ ಇದಾರ? ಸುಮ್ಮನೆ
ಈಗ ಬಿಜೆಪಿ ಅವ್ರ ಮಗನೇ ಮನೆಯೊಂದು ಮೂರು ಬಾಗಿಲು ನಗ್ತಿ ಆಗ್ಯದ ಸರ್.
ಈಗ ಬಿಜೆಪಿ ಇವ್ರಿಗೆ ಬಿಜೆಪಿ ಅಂಬತ್ಕಿರು ಹತ್ತು ಬಾಗಿಲವೇ ಇವ್ರದು, ಒಂದು ಮನೆ ಮೂರು ಬಾಗಿಲಲ್ಲ ಇವ್ರದು. ಭಾರತೀಯ ಜನತಾ ಪಕ್ಷದ ಅಂಬತ್ ಇವ್ರ ಬಳಿ ಯಾರೋ ಭಾರತೀಯ ಜನತಾ ಪಕ್ಷದವ್ರು ಇಲ್ಲ. ಈಗ ಹೇಳಿದ್ರಲ್ಲ ಪಾಪ ನೀವು ಪಾಪ ನೀವು ಅವ್ರು ಗೆದ್ದಿರೋದು ಆಕಸ್ಮಿಕ. ಈಗ ಹೇಳ್ತಾರಲ್ಲ ಆಕ್ಸಿಡೆಂಟ್ ಆಯ್ತು, ಆಕಸ್ಮಿಕ ಮರಣ, ಇದು ಹಾಗಿದು ಆಕಸ್ಮಿಕ ಅಷ್ಟೇ, ಅದಕ್ಕೆ ಬಿಟ್ರೆ ಏನೂ ಇಲ್ಲ.
ಮುಂದೆ ನಿಮ್ಮ ತಯಾರಿ ಯಾವ ರೀತಿ?
ನೋಡಿ, ನಮ್ಮ ತಯಾರಿ ಎಲ್ಲ ಏನಿದೆ, ನಾವೆಲ್ಲದಕ್ಕೂ ಕೂಡ ತಯಾರಿದ್ದೀವಿ. ಪಕ್ಷ, ನಮ್ಮ ಪಕ್ಷ ಒಂದು ನೂರ ನಲವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ ಪಕ್ಷ ಏನು ಸೂಚಿಸ್ತದ ಅದ್ರ ಬಗ್ಗೆ ನಾನು ರೆಡಿ ಇದೆ.
ಕಾರಣ ಇಷ್ಟೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್
ಆಯ್ತು, ನೀವು ಒಂದು ಕೆಲಸ ಮಾಡ್ರಿ, ಎಂ ಪಿ ಅವ್ರನ್ನೂ ಕರೀರಿ. ಆ ಘಾಟ್ ಬೋರ್ಡು ಮತ್ತು ದುಬುಲ್ಗುಂಡಿ ಕೆಲಸಗಳು ಇನಾಗ್ರೇಷನ್ ಮಾಡಬೇಕು ಅಂತ ಸನ್ಮಾನ್ಯ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರು ಒಂದು ಡೇಟ್ ಕೊಟ್ಟಿದ್ರು. ಆ ಡೇಟಿಗೆ ನಮ್ಮ ವಿಧಾನ ಪರಿಷತ್ ತಯಾರಾದರು. ನಮ್ಮ ಹತ್ರ ಲೆಟರ್ಸ್ ಇದೆ, ಸುಮ್ಮನೆ ಮಾತಾಡಂಗಿಲ್ಲ. ಅವ್ರು ಹೇಳಿದಂಗ ಲೆಟರ್ಸ್ ಇದೆ ಮೇಡಮ್. ಏನಂತ ಇವ್ರು ಏನ್ ಲೆಟರ್ ಕೊಟ್ಟಿದ್ದಾರೆ ಎ ಡಬ್ಲ್ಯೂ ಬಂದು, ಇಲ್ಲ ಇವತ್ತು ಶಾಸಕರಿಗೆ ಬರ್ಲಕ್ ಆಗೋದಿಲ್ಲ, ಮತ್ ಮುಂದಿನ ದಿನ ಕೊಡಬೇಕು, ಮುಂದಿನ ದಿನ ಕೊಡ್ತೀವಿ ಅಂತ ಯಾರು ಹೇಳಿದಾರೆ? ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಹೇಳಿದಾರೆ. ಬರೇ ಮಿಸ್ಯೂಸ್ ಮಾಡೋದು, ಜನರಿಗೆ ತಪ್ಪು ಕಲ್ಪನೆಗಳು ಕೊಡೋದು, ಅದು ಬೇಡ. ಕಾರ್ಡ್ಬೋರ್ಡ್ ನಾವು ಬೇಡ ಅಂತ ಹೇಳಿದೇವ, ದುಬಲಗುಂಡಿ ನಾವು ಬೇಡ ಅಂತ ಹೇಳಿದೇವ. ಅಲ್ಲೇನಾಯ್ತು, ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ರಾಜ ಎಲ್ಲರದು ಕಟೌಟ್ ಹೊಸದ್ರು, ಇವ್ರು ಒಬ್ಬರದೇ ಕಟೌಟ್ ಇರ್ಬೇಕು. ಅವ್ರು ಕಟೌಟ್ ಹೊಸದು ಎಲ್ಲ ಮಾಡೋದು, ಏ ಇಲ್ಲ ಈ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದ್ರು. ಇದು ಪ್ರಜಾಪ್ರಭುತ್ವ ಇದೆ. ಇವತ್ತು ಅವ್ರಿಗೆ ಕೇಳಿ, ರಾಜಶೇಖರ್ ಪಾಟೀಲ್ ಸತ್ಯ ಅದನ್ನ ಸುಳ್ಳಿದೆ ಅದನ್ನು ಕೇಳಿ ದಯಮಾಡಿ. ಬರೀ ನಂದು ಒಂದ್ ಸೈಡ್ ಕೇಳಿದ್ರು ತಪ್ಪಾಗ್ತದ. ನನ್ನ ಬಳಿ ಲೆಟರ್ ಇದೆ, ಎ ಡಬ್ಲ್ಯೂ ಏನಂತ ಲೆಟರ್ ಕೊಟ್ಟಿದ್ದಾನೆ, ಇಲ್ಲ ಸರ್ ಶಾಸಕರು ಈ ಕಾರ್ಯಕ್ರಮ ರದ್ದು ಮಾಡಿ ಅಂತ. ಇನ್ನೊಂದು ನೀವು ಕೇಳಿಲ್ಲ, ಪಾಪ ಅವ್ರು ಕೇಳಿದ್ರು, ಹುಮನಾಬಾದ್ ನಡೀತಕ್ಕಂಥ K D P K D P ಇರ್ತಕ್ಕಂಥ ಡಾಕ್ಟರ್ ಗೋವಿಂದ್ ನೋಡಿ, ವಿಧಾನ ಪರಿಷತ್ ಸದಸ್ಯರು ಅಂದ್ರೆ ಅವರು ಕೂಡ ಒಂದು ಮೇಲ್ಮನೆ ಸದಸ್ಯರು.
ಇವ್ರಿಗೆ ಎಷ್ಟು ಗೌರವ ಇದೆ, ಅವ್ರಿಗೂ ಅಷ್ಟು ಗೌರವ ಇದೆ. ಅಂದ್ರೆ ಇವ್ರು ಬಂದಾಗ ಇವ್ರು ಇವ್ರು ನೌಕರ ವಿಧಾನ ಪರಿಷತ್ ಸದಸ್ಯರು, ಇವ್ರು ಬಾ ಅಂದಾಗ ಬರ್ಲಾಕ, ಅವ್ರು ಹೋಗಂದ್ರೆ ಹೋಗ್ಲಾಕ ಆಯ್ತು. ಅವ್ರು ಮೀಟಿಂಗ್ ಕರೆದಿದ್ದಾರೆ, ನೋಡಪ್ಪ ನಾವು ಬೇರೆ ಕಾರ್ಯಕ್ರಮ ಇದೆ, ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ, ನಿಮಗೊಂದ್ ವೇಳೆ ಮುಂದುವರ್ಲಕ್ ಆಯ್ತು ಅಂದ್ರೆ ಮುಂದುವರ್ರಿ, ಆಗ್ಲಿಲ್ಲ ಅಂದ್ರೆ ಬಿಡಿ, ನಮ್ಗೆ ತೊಂದ್ರೆ, ನೀವು ಮುಂದುವರ್ಸ್ಕೋರಿ. ನೋಡಿ, ನಾವು ನೀವು ರದ್ದು ಮಾಡ್ಲೇಬೇಕು ಅಂತ ಏನಿಲ್ಲ, ನಿಮಗ್ ಮಾಡ್ಬೇಕಾಯ್ತು ಮಾಡಿ, ನೀವು ಮೀಟಿಂಗ್ ಮಾಡ್ಕೋದ್ರಿ ಮಾಡ್ಕೊಡ್ರಿ ಅಂತ. ಅದು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ದಲ್ಲಿ ಗೋವಿಂದವ್ರಿಗೆ ಏನ್ ಹೇಳಿದ್ರು, ನೀ ಕಾಂಗ್ರೆಸ್ ಏಜೆಂಟ್ ಇದ್ದಿ, ನೀ ಕಲೆಕ್ಷನ್ ಮಾಡ್ತಿ, ಎಲ್ಲಪ್ಪ ಕಲೆಕ್ಷನ್ ಮಾಡೋದು. ಇವ್ರು ಹೇಳ್ತೇನೆ ಕೇಳ್ರಿ, ಇವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ದವ್ರು ಯಾಕೆ ಇಕ್ಕೊಂಡ್ರ ಅಂತೇಳಿ. ಇದೇ ಇವ್ರದ್ದು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಯಾರು, ನಿಮ್ದು ಘಾಟ್ ಬೋರ್ಡ್ ಏನ್ ಹೆಸರು, ಪದ್ಮಾಕರ್ ಪಾಟೀಲ್ ರವರು. ಏನ್ ಮಾಡಿದ್ರು ಗುರುತು, ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಚುಳುಗುಪ್ಪದಲ್ಲಿ ಇವ್ರಿಗೆ ಪ್ರಭಾರಿ ಕೊಡಿ ಅಂತ ಹೇಳಿ ಇವ್ರು ಲೆಟರ್ ಕೊಡ್ತಾರೆ. ಅದು ಲೆಟರ್ ಕೊಡ್ತೀನಿ ನಿಮಗ, ನಾನು ಯಾವುದೂ ಬರೇ ಸುಳ್ಳು ಹೇಳಲ್ಲ. ಮತ್ತೆ ಯಾಕಪ್ಪ ನಿಮ್ಗೆ ಅವಾಗ ಡಾಕ್ಟರ್ ಗೋವಿಂದ್ ಬೇಕಾದನ, ಇವತ್ತು ಯಾಕೆ ಬೇಕಾಗಿಲ್ಲ? ಸುಭಾಷ್. ಮತ್ತೊಂದು ಅವ್ರು ಹೇಳ್ತಾ ಇದ್ದಾರೆ ಪಾಪ, ಅವ್ರಿಗೆ ಎಲ್ಲಿ ಮಾಹಿತಿ ಕೊರತೆ ಇದೆ. ಅಧಿಕಾರಿಗಳ ಬದಲಾವಣೆ ಇಲ್ಲಿವರೆಗೆ ಇನ್ನು ಯಾವ ಅಧಿಕಾರಿಗಳು ಬದಲಾವಣೆ ಮಾಡಿಲ್ಲ. ಈಗ ಮುಂದಿನ ಮ್ಯಾಗ ಮಾಡ್ತೀನಿ, ಮಾರ್ಚ್ ಆದ್ಮ್ಯಾಗ ಮಾಡ್ತೀನಿ, ಇನ್ನು ಯಾರಿಗ ಮಾಡಿಲ್ಲ. ಈಗ ಮಾರ್ಚ್ ಯಾರ್ಯಾರು ಬಂದಿದ್ದಾರ, ಇಒ ಬಿಜೆಪಿ ಸರ್ಕಾರದಾಗಿದ್ದಾವು. ಇವತ್ತೇನ್ ಎ ಡಬ್ಲ್ಯೂ ಜಿಲ್ಲಾ ಪರಿಷತ್ ಬಿಜೆಪಿ ಸರ್ಕಾರ ಇದ್ದಾವು, A W P W B J P ಸರ್ಕಾರ, ಜಿಲ್ಲಾ panchayat A W P M G S A W. ಅವ್ರಿಗೆ ಕೇಳಿ, ಈಗ ನಾವೇನಾದ್ರೂ ಚೇಂಜ್ ಮಾಡಿದೇವೆ ನಮ್ಮ ಸರ್ಕಾರ ಬಂದ್ಮ್ಯಾಗ, ನೀವೇ ತೋರಿಸಿ. ದಯಮಾಡಿ ನಂದು ಅವ್ರದ್ದು ಕೇಳೋದಕ್ಕೆ ಕೂಡ ನೀವೊಂದು ಪೇಪರ್ ತರ್ಸ್ಕೊಳ್ಳಿ. ರಾಜಶೇಖರ್ ಪಾಟೀಲ್ ಆಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ, ಎಲ್ಲರಿಗೆ ಬದಲಾವಣೆ ಮಾಡಿದಾರೆ ಒಂದು ಪೇಪರ್ ನೋಡಿ. ಈಗ ಸುಮ್ಮನೆ ಜನರಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥದ್ದು ಬೇಡ. ನಿಜ ಸ್ಥಿತಿ ಏನಿದೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಅವ್ರು ಬಹಿರಂಗ ಸವಾಲೇನು ಹಾಕಿದಾರ, ಆ ಸವಾಲಾಯ್ತು ಅಂದ್ರೆ ಗುರ್ತಾಗ್ತದ ಯಾರೇನು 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 ಎಲ್ಲನೂ ಸಾರ್ವಜನಿಕ ಸೇರ್ಸೋಣ ಬರ್ಲಿ. ಒಂದ್ಸಲ ಸವಾಲಾಯ್ತು ಅಂದ್ರೆ ಎಲ್ಲರೂ ಕೂಡ ಗುರ್ತಾಯ್ತದ. ಮತ್ತೊಂದು ಏನಿದೆ ಸರ್, ಇವ್ರು ಏನಾರ ನಾನೇನಿದ್ದೀನಿ, ನಮ್ಮ ಮನೆತನ ಏನಿದೆ, ಇವ್ರ ಮನೆತನ ಏನಿದೆ, ಇಡೀ ಹುಮನಾಬಾದ್ ಕ್ಷೇತ್ರ ಬೀದರ್ ಜಿಲ್ಲೆ ಜನರಿಗೆ ಗುರ್ತಿದೆ. ನಾವ್ ಯಾರು ಕೂಡ ಹೇಳ್ಬೇಕಾಗಿಲ್ಲ. ನನ್ನ ನಾ ಏನ್ರ ಹೇಳ್ಕೊಳ್ಳಿ, ಅವ್ರ ಏನ್ರ ಹೇಳ್ಕೊಳ್ಳಿ. ರಾಜಕೀಯ ಇವತ್ತ ಬಸವರಾಜ್ ಪಾಟೀಲ್ ರವರು ಎಪ್ಪತ್ತೆಂಟರಿಂದ ಇಲ್ಲಿವರೆಗೆ ಎಂಟು ಬಾರಿ ಹುಮನಾಬಾದ್ ಕ್ಷೇತ್ರ ನಾವು ಗೆದ್ದಿದೀವಿ. ಅಂದ್ರೆ ಲೆಕ್ಕ ಹಾಕಿ ಎಂಟು ಸಲ ಗೆಲ್ಲಬೇಕಾಯ್ತು ಅಂದ್ರೆ ಯಾವ ಶಕ್ತಿ ಇರಬೇಕು, ಯಾವ ಶಕ್ತಿ ಇರಬೇಕು? ಇವ್ರು ಚುಳ್ಳಿ ಪಿಳ್ಳಿ ಒಂದ್ಸಲ ಹದಿನೈದು ನೂರಲ್ಲಿ ಗೆದ್ದ, ನಾ ಗೆದ್ದ ನಾ ಗೆದ್ದ ನಾ ಗೆದ್ದ. ಇದು ಆಕಸ್ಮಿಕ, ಇದು ಆಕಸ್ಮಿಕ, ಇದಕ್ಕೆ ಏನೂ ಮಾಡಕ್ ಆಗಲ್ಲ. ಮುಂದೆ ಬರ್ತಕ್ಕಂಥದ್ದಿಂದಲೇ ನಿಮ್ಗೆಲ್ಲನೂ ಕೂಡ ಗುರ್ತಾಗ್ತದೆ. ಚಲೋ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.